Hi friends, welcome back to V N Comedy Cartoon Channel. ಎಲ್ರಿಗೂ ವಿ ಎನ್ ಕಾಮಿಡಿ ಕಾರ್ಟೂನ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ವಿಡಿಯೋ ಫುಲ್ ನೋಡಿ ಇಷ್ಟ ಆಯಿತು ಅಂದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಆಗಿ ಆಗೋದ್ರಿಂದ ಆ, ನಾನು ವಿಡಿಯೋ ಹಾಕ್ದಾಗೆಲ್ಲ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಆಗ ನೀವೇ ಮೊದಲು ವಾಚ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸೀತಕ್ಕ, ಸೀತಕ್ಕ, ಹಾ ಇಲ್ಲದನ್ ಬಾರ, ಬಾ ಕುತ್ಕ. ಸೀತಕ್ಕ, ಏನ ಅನ್ನು, ನೀನ್ ಹಿಂಗ್ ಮಾಡ್ತಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಬಿಡು. ಯಾಕ್ಲೆ, ಏನಾಗೈತಿ? ನಾನೇನ್ ಮಾಡ್ದೆ? ಹೌದ್ ಬಿಡ ಸೀತಕ್ಕ, ನೀನ್ ಹಿಂಗ್ ಮಾಡ್ತಿ ಅಂತ ಅನ್ಕೊಂಡಿದ್ದಿಲ್ಲ ನಾನು. ಅಲ್ಲ ಅಲ್ರಲ್ಲೇ, ನಿಮಗೆ ಏನಾಗೈತಿ? ನಾನು ಏನ್ ಮಾಡ್ದೆ ಅಂತಾರೆ ಹೇಳ್ರಿ, ನನ್ಗ ಗೊತ್ತಿಲ್ಲ. ನೀವು ಕರೆಕ್ಟ್ ಹೇಳ್ರಿ, ನಾನು ಏನ್ ಮಾಡೀನಿ? ಅಲ್ಲ ಸೀತಕ್ಕ, ಕುಲ್ದೇವ್ ಬಟ್ಟೆ ಅಂಗಡಿ ಐತಲ್ಲ, ಅಲ್ಲೇನೋ ಆಫರ್ ಬಿಟ್ಟಾರಂತ, ಒಂದ್ ಸೀರೆ ತಗೊಂಡ್ರೆ ಎರಡು ಸೀರೆ ಫ್ರೀ ಅಂತ ಹೇಳೇ ಇಲ್ಲಲ್ಲ ನನಗ. ಹೌದಾ? ನನಗೂ ಗೊತ್ತಿಲ್ಲವ, ನೀವು ಹೇಳಿದ್ಮೇಲೆ ನನಗೆ ಗೊತ್ತಾಗಿದ್ದೆ. ನನಗೆ ಹೆಂಗ್ ಗೊತ್ತಾಗತ್ಲೆ? ಹೌದಾ? ಅಯ್ಯ ಸೀತಕ್ಕ, ರಾಮಣ್ಣವ್ರಿಗೆ ಹೇಳಿದ್ರಂತ. ಇವ್ರಿಗೆ ಇವ್ರು ಏನೋ ನನಗೆ ಹೇಳಿಲ್ ಬಿಡು ಇವ್ರು. ಹೌದೇನ? ಅದ ಅನ್ಕೊಂಡ್ ನಾನು, ನಮ್ಮ ಸೀತಕ್ಕ ಹಿಂಗೇನೋ ಮಾಡಕ್ಕಲ್ಲ, ಏನಾರ ಇದ್ರೆ ಹೇಳ್ಬಿಡ್ತಾಳ, ಗೊತ್ತಿದ್ರೆ ಗೊತ್ತೈತೆ ಅಂತ ಹೇಳ್ತಾಳ, ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಹೇಳ್ತಾಳ, ಗೊತ್ತಿದ್ದು ಗೊತ್ತಿಲ್ಲ ಅಂತ ಹೇಳಿ, ಗೊತ್ತಿಲ್ಲದ್ನ ಗೊತ್ತೈತೆ ಅಂತ ಹೇಳಿ. ಸಾಕ್ ಸಾಕ್ ನಿಲ್ಸವ. ಅಲ್ರಲ್ಲಿ ನಾ ನಾನು ಎಷ್ಟು ವರ್ಷದಿಂದ ನೋಡಕತ್ತೀರಿ, ನನಗೆ ಗೊತ್ತಾದ್ರೆ ನಿಮ್ಗೆ ಹೇಳ್ದಂಗೆ ಇರ್ತಾನೇನ? ಹಾ, ಮತ್ತಿಬ್ಬರು ಬಂದು ಕೇಳಕತ್ತಾರ ಹಂಗ, ಪತ್ತೆದಾರಿ ಮಾಡಕ್ ಬಂದಾರ ಹಂಗ ಬಂದಾರ ಹಂಗ ಸುಬ್ಬೇರ್. ನನಗೆ ಗೊತ್ತಿದ್ರೆ ಹೇಳಲ್ಲ ನಾನು. ಹ್ಞೂ, ನಾ ಅಂದೆ, ಆಕಿ ಸುಷ್ಮಾ ಅದಾಳಲ್ಲೇವ ನಮ್ಮ ಮನೆ ಪಕ್ಕಕ್ಕೆ, ಆಕೆನ ಅಂದವ, ಯಾರಿಗ್ ಗೊತ್ತು ನೀವು ಮತ್ತೆ ಚಲೋ ತಗೊಂತೀರ ಅನ್ನೋ ಹೊಟ್ಟೆ ಕಿಚ್ಚಿಗೆ ಎಲ್ಲಿ ಆಫರ್ ಮುಗಿದ್ಮೇಲೆ ಹೇಳ್ತಾಳ ತಗ ನಿಮಗ ಸೀತಕ್ಕ. ಅಯ್ಯಯ್ಯ, ನೀ ಅನ್ಕೊಂಡಷ್ಟೇನು ಒಳ್ಳೆ ಕಲ್ಲವ ಆಕಿ, ಒಳಗೊಳಗ ಐತಕಿದೆ ಅಂತ ಅಂದವು. ಅದಕ್ಕ ಏನು ಏನು ನನ್ನ ಬಗ್ಗೆ ಹಂಗಂದ್ಲ ಆಕಿ? ಸುಷ್ಮಿ ಗುಷ್ಮಿ ಹಂದಿ ಅಂತಕಿ ನನ್ನ ಹಂಗಂತಾಳ ಆಕಿ. ಹ್ಮ್, ನೀವು ಆಕಿ ಹೇಳ್ಕೊಡ್ಲ ನೀವು ಕೇಳಿದ್ ಬಿಟ್ರಲ್ಲ, ಆಕಿ ಸ್ವಲ್ಪ ತಿನ್ನು ಅಂತ ತಿನ್ಬಿಡ್ತ್ರೆ? ಹ್ಮ್, ತಿನ್ಬಾರಂತ ಗೊತ್ತಾಕತ್ತಿಲ್ಲ. ಮತ್ತೆ ಯಾವ್ದಾದ್ರು ಒಂದು ವಿಷಯ ಹೇಳಿದಾಗ ಅದನ್ನ ನಂಬಕ ಬೇಡ ಅನ್ನೋದನ್ನ ಮತ್ ಮೊದ್ಲು ಯೋಚನೆ ಮಾಡ್ಬೇಕು. ಅಯ್ಯೋ ಸೀತಕ್ಕ, ಆ ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಕತ್ತೇನ? ಹೋಗ್ಲಿ ಬಿಡು, ಅದು ಬಿಡು. ಏ ಬಾರ ಸೀತಕ್ಕ, ಹೋಗಿ ಬರೋಣ. ಮತ್ತೆ ಆಫರ್ ಮುಗಿದಿತ್ತು, ಮತ್ತೀಗ ಆಫರ್ ಐತಲ್ಲ, ಫಸ್ಟ್ ಎಲ್ಲ ಚಲೋ ಸೀರೆ ತಗೊಂಡು ಹೋಗ್ಬಿಟ್ಟಾರ, ಮತ್ತೆ ನಮ್ಗೆ ಲಾಸ್ಟ್ ಯಾವರ ಮಸಿ ಅರ್ಬಿ ಅಂತ ಸೀರೆ ಸಿಗ್ತಾವ ನೋಡು. ಬಾರ ಸೀತಕ್ಕ, ಹೋಗಿ ಬರೋಣ ದೌಡು. ಹ್ಮ್, ಏನ ನೀ ಕರ್ದೆ ಅಂತ ಬರಾಕತ್ತಾನ ಅಷ್ಟ ನಾನು. ಹಾ, ಅಲ್ಲೇ ಸೀತಕ್ಕ, ನಿಮ್ಮ ಅಪ್ಪಣ್ಣ ಮತ್ತೆ ಅರ್ಪಿತಂದ್ ಕರ್ಕೊಂಬಂದ್ಬಿಡು, ಅವ್ರಿಗೂ ಏನಾರ ಕೊಡಿಸುವಂತಿ. ಯವ್ವ, ಅವ್ರು ಇಂಥ ಬಿಸಿಲಾಗ ಎಲ್ಲಿ ಹೊರಗೆ ಬರ್ಬೇಕು ಹಂಗ ತಲೆನ ಸುಟ್ಕೊಂಡು ಹೋಗತ್ತಾನ ಹಂಗೈತ್ ಬಿಸಿಲು. ಬರಂಗಿಲ್ಲ ಅನ್ನಿಸ್ತೈತಿ, ನೋಡ್ತೇನೆ, ಕರಿಯಂಗ್ ಕರಿತೇನೆ, ಬಂದ್ರೆ ಕರ್ಕೊಂಬರ್ತಾನಂತ. ಹ್ಞೂ ಸರಿ ತಗೋ ಸೀತಕ್ಕ, ನಾವು ಹೋಗಿ ರೆಡಿ ಆಗಿರ್ತೀವಿ, ಬರ್ರಿ ಅಷ್ಟೊತ್ತಿಗೆ. ಸೀತಕ್ಕ, ನಾನು ಹೋಗಿರ್ತೇನೆ ತಗೋ. ಹಾಂ ಹೋಗಿರಿ.
ನಡಿ, ನೀ ನಮ್ಮ ಮನೆಯೊಳಗಿರೋ ಅವಶ್ಯಕತೆನಿಲ್ಲ, ನಡಿಯೇ.
ಮಾವರೇ.
ಏನ ಇಲ್ಲೇ ನಿಂತಿಯಲ್ಲ?
ಮಾವರೇ, ಅಷ್ಟಕ್ಕೂ ನಾನು ಏನಾದ್ರಿ ನಿಮ್ಗೆ? ಹೌದು, ಮನೆಗೆ ಬಂದು ಕುಡಿಯಾಕತ್ರಿ, ಅದಕ್ಕೆ ಮನೆಗೆ ಬಂದು ಕುಡಿಬೇಡ ಅಂತ ಹೇಳುತ್ತೆ.
ಉಶ್, ನೀನ್ ಯಾರು? ನೀನ್ ಯಾರಕ್ಕೆ ನನಗೆ ಹೇಳಕ?
ಮಾವರೇ, ನೀ ಹಿಂಗೆ ಮಾಡಕತ್ತಿದ್ರೆ ನನ್ನ ನನ್ನ ಗಂಡಕ್ಕೆ ಫೋನ್ ಹಚ್ಚಿ ಹೇಳ್ತಾನೆ ನೋಡ್ರಿ, ಮತ್ತೆ ಆಮೇಲೆ ನಿಮ್ಮ ಪರಿಣಾಮನೇ ಬೇರೆ ಇರ್ತೈತಿ.
ಏನಾ ಏನ್ ಹೇಳ್ತಿ? ನನ್ನ ಮಗುಗ ಹೇಳ್ತೀಯಾ ನೀನು? ಏಯ್ ಹೋಗೆ ನಡಿ.
ಅಮ್ಮ ಅಮ್ಮ ಅಮ್ಮ
ನನ್ನ ಮಗುಗ ಹೇಳ್ತೀಯಾ? ಹೇಳು ಹೇಳು, ಹೆಂಗೆ ಹೇಳ್ತಿ ನೋಡೋಣ, ಹೇಳು.
ಅಮ್ಮ.
ಇಲ್ಲೇ ಸಾಯಿ, ಒಳಗ್ ಮಾತ್ರ ಕಾಲಿಡುವ ನೀನು.
ಸೀತಕ್ಕ, ಏನೋ ಗಲಾಟೆ ಅದಂತ ನೋಡಂಬ ಅಲ್ಲಿ. ಏ ಏ ಮನಿ ಹಾಳು ಮಾಡೋಣ, ಏನ್ ಮಾಡಕತ್ತಿ ನೀನು? ರೂಪಾ ರೂಪಾ ಎದಾಳಮ್ಮ, ನಿಧಾನಕ್ಕೆ ಎದಾಳ. ಅಕ್ಕ ಎದಾಳಮ್ಮ, ಎದಾಳ ಎದಾಳ. ಏ ಮುದ್ಕ, ನಿನಗೇನ್ ಬರ್ಬಾರ್ದು ಬಂದು ಒಕ್ರಸ್ಕೊಳಕ ಹಂಗ ಹುಡುಗಿನ ದುಡೋದು?
ಏನ ಈಕಿ ಹುಡುಗಿನ? ಹಾ, ಆಕಿನ್ ಗೊತ್ತಿಲ್ಲ ನಿಮಗ ಆಕಿನ ಬಗ್ಗೆ, ನೀವು ಅದಕ್ಕೆ ಹಂಗೆ ಮಾತಾಡ್ತೀರಿ. ನಡ್ರಿ ನಡ್ರಿ, ನಮ್ಮ ಕುಟುಂಬದ ವಿಷಯಕ್ಕೆ ನೀವು ಬರ್ಬ್ಯಾಡ್ರಿ, ನಡ್ರಿ.
ಏನ ಕುಟುಂಬ? ನಿನ್ ಕುಟುಂಬ ಪದದ ಅರ್ಥ ಆದ್ರೂ ಗೊತ್ತೈತೆ ನಿನಗ? ಹೊರಗೆ ನಿಂತು ಇಷ್ಟು ಜಗಳ ಮಾಡಕತ್ತಿ ಸಸ್ಯ ಅನ್ನಲಿದಂಗ, ನಿನಗೆ ಮಾನ ಮರ್ಯಾದೆ ಏನಾರ ಐತಿಲ್ಲ ನಿನಗ?
ಹೌದು, ನಾನು ಜಗಳ ಮಾಡಕತ್ತೀನಿ. ಏನು ನಿನ್ನ ಹತ್ರ ಜಗಳ ಮಾಡಕತ್ತಾನೆ? ಏನು ನಿನ್ನ ನಿಂತಾರಲ್ಲ ಅವ್ರ ಹತ್ರ ಜಗಳ ಮಾಡಕತ್ತಾನೆ? ನಾನು ಸೊಸೆ ಹತ್ರ ನಾನು ಜಗಳ ಮಾಡಕತ್ತೀನಿ, ನಾಡಿಯರಿ.
ಅಣ್ಣಾರೇ, ಈಗ ಒಂದು ತಗ್ಗದ್ ಬಿಡ್ತಿದ್ದೆ ಕಪಾಳಕ್ಕ, ಏನೋ ವಯಸ್ಸಿನಾಗ ನಮಗಿಂತ ದೊಡ್ಡವ್ರಂದ್ ಬಿಟ್ಟೇನಷ್ಟ ನಿಮ್ನ. ಅದನ್ನ ನೀವು ಇದ್ ಮಾಡ್ಕೋಬೇಡ್ರಿ, ಸುಮ್ಮನೆ ಒಳಗೆ ನಡೀರಿ.
ಹಾ ನೋಡ್ ನೋಡು, ನಿನ್ನಿಂದ ಏನೆಲ್ಲ ಅನ್ಸ್ಕೊಂಬಿಟ್ಟು ನಾನು. ಹೇಳು ಅವ್ರಿಗೆ ಹೋಗಂತ ಹೇಳು.
ಅಕ್ಕರೆ, ನಿಮಗೆ ಕೈ ಮುಗಿತೇನೆ ರೀ, ನನ್ನ ಒಬ್ಬಾಕಿನ ಮಾತ್ರ ಇಲ್ಲಿ ಬಿಟ್ಟು ಹೋಗ್ಬೇಡ್ರಿ. ಇವ ನನ್ನ ಮಾವ ನನ್ನ ನನ್ನ ಮಗನ ಸಾಯಿಸಿ ಬಿಡ್ತಾನೆ ರೀ. ನನ್ನ ಗಂಡ ನಾಳೆ ನಂಗೆ ಸೀಮಂತ ಐತಂದು ಏನೇನೋ ಹಣ್ಣು ಏನೋ ತರಕ್ಕೆ ಹೋಗ್ಯಾನ, ಅಷ್ಟರೊಳಗೆ ಇವನು ಇಷ್ಟು ಜಗಳ ತೆಗೆದು ನಿಂತಾನ. ಅಕ್ಕರೆ ಪ್ಲೀಸ್ ಅಕ್ಕರೆ, ನನ್ನ ಗಂಡ ಬರೋ ಮಟ್ಟ ಇರ್ರಿ, ಇಲ್ಲಾಂದ್ರೆ ನಾನು ಸಾಯಿಸಿ ಬಿಡ್ತಾನೆ.
ಏಯ್, ನನ್ನ ಬಗ್ಗೆನ ಬೇರೆಯವ್ರ ಹತ್ರ ಚಾಡಿ ಹೇಳ್ತೀಯಾ?
ಏಯ್ ರೂಪಾ, ನೀ ಈ ಕಡೆ ಬಾರಮ್ಮ. ಏನಾಗುತ್ತೆ ನನಗೆ? ಏನು ಹೊಟ್ಟೆ ಅನ್ನ ತಿಂತೀಯ ನೀನು, ಬೇರಾದ್ರೂ ತಿಂತೀಯ ನೀನು? ಅಷ್ಟು ಗೊತ್ತಾಗಲ್ಲ ನಿನಗೆ? ಆ ಹುಡುಗಿ ಹೊಟ್ಟಿಲ್ಲದಳ ಅನ್ನೋದು ನೋಡ್ಲ್ದಂಗ ಆ ನಮ್ನಿ. ಥೂ, ನಿನ್ ಜನ್ಮಕ್ಕೆ ಇಷ್ಟು ಬೆಕ್ಕಿ ಹಾಕ.
ನೀ ಯಾರು ಅದು ನನಗೆ ಹೇಳಕ್?
ನಾನಲ್ಲ, ಇನ್ನು ಯಾರು ಗಂಡ್ಮಕ್ಳು ಬಂದಿದ್ದಂದ್ರೆ ತಗದ್ ತಗದ್ ಕಪಾಳಕ್ ಬಿಡೋರು ನೀನ್. ಹಂಗ ಜೀವಂತನೇ ಇರ್ತದಿಲ್ಲ ನೋಡಿ ನೀನು. ಏನ ನಾವ್ ಹೆಣ್ಮಕ್ಳು ಬಂದವಿ, ನೀ ಬತ್ಕೊಂಡೆ ಅಂತ ತಿಳ್ಕೊಂಬಿಡು ನೀನು. ರೂಪಾ, ಇವನ್ ಯಾಕವ ಯಾಕೆ ಜಗಳ ತೆಗ್ದಾನ ಈಗ? ಅಕ್ಕ, ಮೊದ್ಲಿಂದನೇ ಇವರಿಗೆ ನಾನಂದ್ರೆ ಇಷ್ಟ ಇಲ್ಲ. ಇವ್ರ ಮಗನ ಲವ್ ಮಾಡಿ ಮದುವೆ ಆಗಿನಿ, ಹಂಗೆ ಹಿಂಗೆ ಅಂತ ಯಾವಾಗಲೂ ನನಗೆ ದ್ವೇಷಿಸ್ತಾನ ಬಂದಾರ. ಇವತ್ತು ನನ್ನ ನನ್ನ ಗಂಡ ನಾಳೆ ಸೀಮಂತ ಮಾಡ್ಬೇಕಂತ ಪಾಪ ದುಡ್ಡು ಇರ್ಲಿಲ್ಲ ಅಂದ್ರೆ ಅವ್ರ ತಲೆ ಇವ್ರ ತಲೆ ಇಸ್ಕೊಂಡಂತ ತರಕಂತ ಹೋಗ್ಯಾರ. ಅಷ್ಟ್ರೊಳಗೆ ಇವನ್ ಬಂದು ಕುಡ್ಕಂತ ಕುಂತಾನ. ನನಗೆ ಹೆಂಗೆ ಹಾಕಿಲ್ಲ ಹೌದು, ಅದಕ್ಕೆ ಹಿಂಗೆ ಕುಡಿಬಾರ್ದು ಅಂತ ಹೇಳಿದಕ್ಕೆ ಇಷ್ಟೆಲ್ಲ ರಾಮಾಯಣ ಮಾಡ್ಯಾನ ನೋಡಿ ಹೊರಗೆ ಬಂದು.
ಹಾ ಹೇಳ ಹೇಳು, ಬರ್ಲಿ ನಿನಗ ಐತಿ ನೀನು ಗಂಡ, ಬರ್ಲಿ ನನ್ನ ಮಗ, ಎಂತಕ್ಕಿಂತ ತಗೊಂಬಂದ್ಯಪ್ಪ ನೀನು ಅಂತ ಕೇಳ್ತಾನೆ. ದಾರಾಗ ಹೋಗೋರ್ ಬರ ಹತ್ರ ಎಲ್ಲ ಚಾಡಿ ಹೇಳ್ತಾಳ ಅಂತ ಹೇಳ್ತಾನೆ.
ಏಯ್ ಬಾಯ್ ಮುಚ್ಚ ಮುಚ್ಚ, ನಿನ್ನ ವಯಸ್ಸಿಗಾದ್ರೂ ಬೆಲೆ ಕೊಟ್ಟು ಕರೆಕ್ಟ್ ಮಾತಾಡ್ ನೀನು, ಮಾತಾಡೋದು ನೋಡಿ ನೀನು.
ಛೇ, ಇನ್ನೊಂದು ಎಣ್ಣೆ ಬಾಟ್ಲಿ ಇದ್ದಿದ್ರ ಕುಡಿದು ಧಮ್ಕಿ ಹಾಕಕ್ ಬರ್ತಿತ್ತು. ಎಲ್ಲ ಎಣ್ಣೆ ಹಿಡಿದು ಹೋಗೈತಿ, ಇನ್ನೊಂದು ತಗೊಂಬರ್ತೇನೆ. ಬಂದೈತಿ ನನ್ನ ಸೊಸಿ.
ಅಲ್ರಿ ಅಣ್ಣಾರೆ, ನಿಮಗೆ ನಮ್ಮ ಮನುಷ್ಯತ್ವ ಅನ್ನೋದು ಐತಿಲ್ರಿ ನಿಮ್ಗೆ? ನಿಮ್ಮ ಮಗಳು ಇದೇ ಸ್ಥಾನದೊಳಗಿದ್ರೆ ಹಿಂಗ ಮಾಡ್ತಿದ್ರ ನೀವು?
ಏನಿದು ಇಷ್ಟು ಜನ ನಿಂತಾರೆ? ಏ ರೂಪಾ, ಒಳಗ ರೂಪಾ, ರೂಪಾ.
ರೀ
ರೂಪಾ, ಯಾಕೆ ಏನಾಯ್ತು? ಯಾಕೆ ಅಳಕತ್ತಿ ನೀನು?
ಏನ್ ಮಾಡ್ಬೇಕಪ್ಪ, ಇಂಥ ಮಾವಿದ್ದಿನ ಮೇಲೆ ಸೊಸೆ ಅಂದ್ರೆ ಮನ್ಯಾಗ ಸುಖವಾಗಿರಕ್ಕಾಗತ್ತೆ?
ಅಕ್ಕರೆ ಯಾಕ್ರಿ?
ಅಲ್ಲಪ್ಪ ತಮ್ಮ, ಯಾಕಂತ ಕೇಳ್ತಿಯಲ್ಲ, ನಿಮ್ಮ ಅಪ್ಪ ನೋಡು ಕುಡಿದ ನಿಷೇಧಾಗ ಕೆನ್ನ ದೂಕ್ ಬಿಟ್ಟಾರ, ಪಾಪ ಕೆಳಗೆ ಬಿದ್ದಿಲ್ಲ. ನಾವು ಬಂದ್ರೆ ನಾವು ಬಂದ್ವಿ ಸರಿ ಆತಿ, ಇಲ್ಲ ಅಂದ್ರೆ ಹೆಂಗದ? ಹೌದು ಹಾ
ಏನು ನೀವು ಹೇಳಕತ್ತಿರೋದು ನಿಜನಾ?
ಹೌದ್ರಿ, ನೀವು ಆ ಕಡೆ ಹೋಗೋತ್ತಿಗೆ ಇವರು ಬಾಟ್ಲಿ ತಗೊಂಬಂದ್ರಿ, ಇಲ್ಲ ಕುಡಿಯಾಕತ್ತೀರಿ ಅಂತ ಕೇಳಿದ್ಕೆ ಇಷ್ಟೆಲ್ಲ ಹೊರಗೆ ಬಂದು ನನಗೆಲ್ಲ ಬೈದು, ನೀನು ಹಂಗೆ ಮಾಡಿ ಹಿಂಗೆ ಮಾಡಿ, ನೀನು ಆ ಮನೆ ಸೊಸೆಗೆ ನಮ್ಮ ಮನೆ ಸೊಸೆ ಯೋಗ್ಯತೆ ಇಲ್ಲ ನಿನಗೆ ಆಗಕ್ಕೆ, ಹಂಗೆ ಹಿಂಗೆ ಅಂದು ದೂಡ ಬಿಟ್ಟು ನನ್ನ ಅಷ್ಟೊತ್ತಿಗೆ ಇವ್ರು ಬಂದ್ರೆ ಚಲೋ ಆತು, ಇಲ್ಲಾಂದ್ರೆ ನಾನು ನನ್ನ ಮಗಳು ಉಳಿತಾನೆ ಇದ್ದಿಲ್ಲ.
ಅಪ್ಪ, ನೀನು ಕುಡಿತೆ ಅಂತ ಗೊತ್ತಿತ್ತು, ಕುಡಿದು ಈ ಥೂ ನಿನ್ನ ಈ ಕೆಲಸ ಮಾಡಿ ಅಂದ್ರೆ
ಏನು ಮರ್ಯಾದೆ ಕೊಟ್ಟು ಮಾತಾಡು, ನಿಮ್ಮ ಅಪ್ಪ ಅದ ನಾನು.
ನಿನಗೆ ಯಾವ ಮರ್ಯಾದೆ ಕೊಡ್ಬೇಕಾ ಮಾರಯ್ಯ? ಹಿಂಗೆ ಸೊಸೆ ಅಂದ್ರೆ ನೋಡ್ದಂಗೆ ಈ ನಮ್ನಿ ನೀನು ಹೊರಗೆ ಹಾಕಿ ಅಂದ್ರೆ ಇಲ್ಲ ಇಲ್ಲ ಇಲ್ಲ, ನಿನ್ನ ತಪ್ಪಲ್ಲ, ನಂದ ತಪ್ಪು. ಆಕಿ ಹೇಳಿದ್ಲು ಬಿಟ್ಟು ಹೋಗ್ಬೇಡ್ರಿ, ಮಾವರು ಹೆಂಗಿರ್ತಾರ ಗೊತ್ತಾಗಂಗಿಲ್ಲ ಅಂತ ಹೇಳಿದ್ದು, ಬಿಟ್ಟು ಹೋಗೋಣಲ್ಲ, ನಂದ ತಪ್ಪು. ಹ್ಞೂ ಇರು, ಒಬ್ಬನೇ ಇರು ಮನ್ಯಾಗ.
ಇರ್ತಾನ ಬಿಡ, ಏನು ನನಗೆ ಧಮಕಿ ಹಾಕ್ತೀಯ ನೀನು? ಹಾಂ, ಹೆದರ್ಸಕ್ಕೋತಿ ನಾನು? ಏನಕ್ಕೆ ಕೂಳು ಮಾಡ್ತಾಳಕ್ಕಿ ನೆಟ್ಟಿದ್ ನಾಯಿ ತಿನ್ನಂಗಿರಂಗಿಲ್ಲ ಕೂಳು.
ಹಾಂ, ನಾಯಿ ತಿನ್ನಂಗಿರಲ್ಲ, ಹದಿನೈದು ದಿನ ತಿಂದು ಹೋಗ್ಲಿ, ಯಾಕೆ ಮಾತಾಡ್ಬೇಕು? ಇರು, ಒಬ್ಬನೇ ಇರು. ರೂಪ, ನನಗೆ ಕ್ಷಮಿಸ್ಬಿಡು, ನೀನು ಒಬ್ಬಕಿನ ಬಿಟ್ಟು ಹೋಗ್ಬಾರ್ದಾಗಿತ್ತು, ನಾನು ತಪ್ಪು ಮಾಡಿಬಿಟ್ಟೆ, ನನಗೆ ಕ್ಷಮಿಸ್ಬಿಡು ರೂಪ.
ರೀ, ಇದ್ರಲ್ಲಿ ನಿಮ್ದೇನು ತಪ್ಪಿಲ್ಲ ರೀ.
ಅಕ್ಕರೆ, ನಿಮಗೆ ಏನು ಹೇಳ್ಬೇಕು ಅನ್ನೋದು ಗೊತ್ತಿಲ್ಲ ರೀ. Thanks ಅಂತ ಹೇಳಿದ್ರೆ ಅದು ಒಂದು ಚಿಕ್ಕ ಪದ ಆಗ್ಬೋದು. ಕರೆಕ್ಟ್ ಟೈಮಿಗೆ ಬಂದು ನಿಮ್ಮ ವಾರು ನನ್ನ ಹೆಂಡತಿ ನನ್ನ ಮಗನ ಉಳಿಸ್ಕೊಟ್ಟಿರಿ. ನಿಮ್ಮ ಋಣ ನಾನು ಯಾವತ್ತೂ ತೀರ್ಸೋಕ್ಕಾಗಲ್ಲ ರೀ.
ಅಯ್ಯೋ ಅಣ್ಣಾರಿ, ಹಂಗೆ ಯಾಕಂತೀರಿ ನೀವು? ಹಂಗೆಲ್ಲ ಹೇಳಕ್ಕೆ ಹೋಗ್ಬೇಡ್ರಿ. ಇಂಥ ನಡು ಮಧ್ಯಾಹ್ನ ನಡು ರಾತ್ರಿ ಒಳಗೆ ಒಬ್ಬ ಗರ್ಭಿಣಿ ಹೆಣ್ಮಕ್ಳಿಗೆ ಇಷ್ಟು ಶೋಷಣೆ ಆಗತ್ತಂದ್ರೆ ಅದು ನೋಡ್ಕೊಂತ ಕುಂದ್ರಷ್ಟು ಕಲ್ ಮನಸ್ಸಿಲ್ರಿ ನಮಗೆ.
ಅಕ್ಕರೆ, ನಿಮ್ಮಿಂದ ಭಾಳ ಉಪಕಾರ ಆತ್ರಿ.
ಅಯ್ಯೋ, ಅಂತ ದೊಡ್ಡ ಮಾತೆಲ್ಲ ಹೇಳ್ಬೇಡಪ್ಪ. ನೋಡು, ಈಗ ಒಂದು ಸರಿ ಆಗೈತಿ, ಮತ್ತೆ ಇದನ್ನು ಇನ್ನೊಂದು ಸರಿ ಆಗಕ್ಕೆ ಬಿಡ್ಬೇಡ. ಸ್ವಲ್ಪ ಹೇಳು ನಿಮ್ಮ ಅಪ್ಪಗೆ ಬುದ್ಧಿ, ಬರೀ ವಯಸ್ಸೊಳಗಷ್ಟೇ ದೊಡ್ಡವರಾದ್ರೆ ಸಾಲದು, ಸ್ವಲ್ಪ ತಲೆಗೆ ಬುದ್ಧಿನೇ ಇರ್ಬೇಕಂತ ಅಂದು.
ಇಲ್ರಿ ಅಕ್ಕರೆ, ಈಗ ಈ ಮನೆಗೆ ಇದ್ರಲ್ಲ ಅವ್ರು ಇಷ್ಟೆಲ್ಲ ನನ್ನ ಹೆಂಡತಿಗೆ ಎಷ್ಟು ಅವಮಾನ ಮಾಡೋದು, ನೋವು ಕೊಡೋದು, ನಾವು ಬೇರೆ ಮನೆಗೆ ಹೋಗ್ಬಿಡ್ತೇವೆ, ಅವನೇ ಇರಲಿ ಆರಾಮ್. ಹೇಳಿ ಹೇಳಿ ಸಾಕಾಗೈತೆ ರೀ, ಎಷ್ಟು ಹೇಳ್ಬೇಕು ರೀ? ಅರ್ಥ ಮಾಡ ಅರ್ಥ ಮಾಡ್ಕೊಂಡ್ರಿಗೆ ಹೇಳ್ಬೋದು ರೀ. ಈ ನಮ್ನಿ ಥೂ ಇಲ್ರಿ, ಅವ್ರ ಬಗ್ಗೆ ನಾನು ಯೋಚನೆ ಮಾಡಲ್ಲ. ನಾನು ನನ್ನ ಹೆಂಡತಿ ನನ್ನ ಮಗು ಸುಖವಾಗಿರ್ತೇವೆ, ಏನಾರ ಮಾಡ್ಕಿಲ್ಲ, ಹಾಳ್ಗುಂಡಿಗೆ ಹೋಗ್ಬೇಡಿ ಅಕ್ಕರೆ. ನಾವಿನ್ನು ಬರ್ತಾ ತಗೋರಿ.
ಅಲ್ರಿ ಅಣ್ಣರೇ, ದಿಢೀರಂತ ಮನೆ ಸಿಗ್ತತೇನ್ರಿ ಈಗ ಹಂಗೆ ಬಿಟ್ಟು ಹೋದ್ರಂದ್ರೆ?
ಹೌದ್ರಿ ಅಕ್ಕರೆ, ನೀವು ಹೇಳ್ದಂಗೆ ಈಗ ಸದ್ಯಕ್ಕೆ ಮನೆ ಇದ್ರೆ ಸಿಗಲ್ರಿ. ನಮ್ಮವ್ವ ಹಿಂಗೆಲ್ಲ ಆಕತ್ತಂದು ಗೊತ್ತಿದ್ದೇನೆ, ತೋಟದ ಹತ್ರ ಒಂದು ಗುಡಿಸ್ಲು ಮಾಡ್ದಂಗೆ ಮಾಡಿ ಹಾಕ್ಯಾಳ. ಈಗ ನೋಡೋಣ, ಒಂದು ವಾರದ ಮಟ್ಟಿಗೆ ಅಲ್ಲೇ ಇದ್ದು ಮನೆ ಸಿಕ್ರಂದ್ರೆ ಆಮೇಲೆ ಹೋಗ್ತೇವೆ. ಎಷ್ಟು ಆಸೆಯಿಂದ ಈಕಿದ್ ನಾಳೆ ಸೀಮಂತ ಮಾಡ್ಕೊಂಡು ಎಲ್ಲ ತರಕ್ಕೆ ಹೋಗಿಂದ್ರಿ, ಅದನ್ನು ಮಾತ್ರ ಬಿಡಲ್ಲ. ಈಕಿನ ಆಸೆ ನಾನು ನಿರಾಸೆ ಮಾಡಕ್ಕೆ ಬಿಡಲ್ಲ. ನಾನು ಒಬ್ಬನ ಆಗಲಿ ಈಕಿ ಸೀಮಂತ ಮಾಡೇ ಮಾಡ್ತೇನೆ.
ಒಬ್ಬನೇ ಯಾಕಂತ ತಗೊಳಪ್ಪ, ನಾವು ಬರ್ತೇವೆ. ಇಷ್ಟೆಲ್ಲ ಆಗಿದ ಮೇಲೆ ನಾವು ಬರಲ್ಲ ಅನ್ನೋಕ್ಕಾದ್ರೆ ಏನು ಅರ್ಥ ಇರ್ತೈತಿ? ನಾವು ಮುಂದೆ ಮಾಡ್ತೇವೆ ತಗೋ.
ಮಾಡಿ ಮಾಡಿ.
ಆತ್ರಿ ಅಕ್ಕರೆ, ನಿಮ್ಮಿಂದ ಭಾಳ ಉಪಕಾರ ಆತ್ರಿ. ನಾ ಹೋಗ್ಕೋತಗರಿ ಇನ್ನು.
ಸೀತಕ್ಕ ಹೋಗ್ಲಿ ಬಿಡ, ಗಂಡರ ಜೀವನ ಇಟ್ಟನಕಿನ ಮೇಲೆ ಇನ್ನೇನು ಬೇಕು? ಗಂಡ ಹೆಂಡತಿ ಮಗು ಚೆನ್ನಾಗಿದ್ರೆ ಸಾಕು. ಹೌದು, ಹೀಗೇನು ಸೀರೆ ಅಂಗಡಿಗೆ ಹೋಗೋದನ್ನು ಬೇಡ ತಗ, ಹೋಗೋಣ. ಇಷ್ಟೆಲ್ಲ ನೋಡಿ ಏನು ಸೀರೆ ತಗೊಳೋದು? ಹೌದು ಸೀತಕ್ಕ, ನಾನು ಅದನ್ನ ಹೇಳೋಣಂದೆ, ನನಗೂ ಬೇಸರಾಗಿ ಹೋಗುತ್ತೆ ಇದನ್ನೆಲ್ಲ ನೋಡಿ. ನಡಿ ನಡಿ, ಇನ್ನೊಂದು ಯಾವಾಗಾರ ದಿನ ಹೋಗೋಣಂತ. ಹ್ಞೂ ಹೌದಪ್ಪ, ಏನು ಅಪ್ಪ ಇಂಥವ್ರು ಭೂಮಿ ಮೇಲೆ ಅದಾರ ಅಂದ್ರೆ ಸುಮ್ಮನೆ ಭೂಮಿಗೆ ಬಾರ್ ನೋಡತ್ತ. ನಡಿ ನಡಿ.